ಉಪ್ಪುಕುಂಟೆ ವಿನಯ್ ರಾದ ಆಚಾರ್ಯವರ ಹತ್ರ ವಿಗ್ರಹಗಳು ಮಾಡಿಸಿದ್ವು ನಾವು. ನಮ್ಮ Mulbagal ಸೋಮೇಶ್ಪಳ್ಳ ಗ್ರಾಮದಿಂದ ಬಂದಿರೋದು ನಾವು. ತಾತಯ್ಯನವರ ಒಂದು ಮಠಕ್ಕೆ ದ ವಿಗ್ರಹಗಳನ್ನು ಸಮರ್ಪಿಸುತ್ತಾ ಇದ್ದೀವಿ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ವಿಗ್ರಹಗಳನ್ನ. ನಮ್ಗೆ ಹೇಳಿ ಟೈಮ್ಗೆ ಇನ್ ಟೈಮ್ಗೆ ಕರೆಕ್ಟಾಗಿ ಕೊಟ್ಟಿದ್ದಾರೆ. ತುಂಬಾ ವರ್ಕ್ ಫಿನಿಶಿಂಗ್ ತುಂಬಾ ಚೆನ್ನಾಗಿದೆ. ಎಲ್ಲಾ ವಿಗ್ರಹಗಳು ನೋಡಿದ್ವಿ, ತುಂಬಾ ಎಕ್ಸಲೆಂಟ್ ಆಗಿದೆ. ಕಾಸ್ಟ್ ವೈಸು ಅಷ್ಟೇ ತುಂಬಾ ಚೆನ್ನಾಗಿದೆ. ಇಷ್ಟು ತರ ವಿಗ್ರಹಗಳು ನಾನು ಎಲ್ಲೂ ನೋಡ್ಲಿಲ್ಲ ಈ ತರ ಮಾಡಿರುವಂತದ್ದು. ಬೇರೆ ಕಡೆ ಎಲ್ಲ ನೋಡಿದ್ವಿ, ಅಷ್ಟು ನಮ್ಗೇನು ಮನ್ಸಿಗೆ ಇದು ಅನ್ಸ್ಲಿಲ್ಲ, ತೃಪ್ತಿಕರ ಆಗ್ಲಿಲ್ಲ. ಬಟ್ ಈ ವಿಗ್ರಹ ಅಂತೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ನಮ್ಗೆ ತುಂಬಾ ಖುಷಿಯಾಗಿದೆ. ದಯವಿಟ್ಟು ಸಹಕರಿಸಿ.
ಉಪ್ಪುಕುಂಟೆ ಗ್ರಾಮದ ವಿನಯಾಚಾರಿ ಅವರು ನಮಗೆ ಸುಮಾರು ಹದಿನೈದು ವರ್ಷದಿಂದ ಪರಿಚಯ ಇದ್ದಾರೆ. ಹಿಂದೆನೂ ನಾವು ಶನಿಮಹಾತ್ಮ ದೇವಸ್ಥಾನಕ್ಕೆ ವಿಗ್ರಹಗಳನ್ನ ಪ್ರಭಾವಳಿಗಳೆಲ್ಲ ಮಾಡಿಸಿದ್ವಿ. ಅದೇ ಪರಿಚಯದ ಮೇಲೆ ಇವಾಗ ನಮ್ಮ ತಾತಯ್ಯನವ್ರ ಮಠಕ್ಕೆ, Mulbagalನಲ್ಲಿ ನೆಲೆಸಿರುವ ತಾತಯ್ಯನ ಮಠ ಮಠಕ್ಕೆ ನಾವು ಅಮರನಾರಾಯಣ ಸ್ವಾಮಿ ಮತ್ತು ಶ್ರೀದೇವಿ ಭೂದೇವಿ ವಿಗ್ರಹಗಳನ್ನ ಅಲ್ಲಿ ಸಮರ್ಪಣೆ ಮಾಡೋಕ್ಕೆ ಇಲ್ಲಿ ನಾವು ಆರ್ಡರ್ ಕೊಟ್ಟಿದ್ವಿ. ಸೊ ಅದೇ ಪ್ರಕಾರ ಇವತ್ತು ನಮಗೆ ಅವರು ವಿಗ್ರಹಗಳನ್ನ ಮಾಡಿಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಕಳಾಂಶ ಎಲ್ಲ ನೋಡೋಕ್ಕೂ ಚೆನ್ನಾಗಿದೆ. ವಿಗ್ರಹಗಳು ನೋಡಿದ ತಕ್ಷಣ ಭಕ್ತಿ ಭಾವನೆ ಬರೋ ತರ ಮಾಡಿದ್ದಾರೆ. ಇದೇ ತರ ಸುಮಾರು ಕಡೆ ದೇವಸ್ಥಾನಗಳಲ್ಲಿ ನೋಡಿದ್ದೀನಿ ಅವರ ಕೈ ಚಳಕನ, ತುಂಬಾ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಇದೇ ತರ ಅವರು ಚೆನ್ನಾಗಿ ಅಭಿವೃದ್ಧಿ ಆಗಲಿ ಎಂದು ನಾನು ಈ ದಿನ ಹಾರೈಸ್ತೇನೆ.
ನಾವು Mulbagalಇಂದ ಬಂದಿದ್ದೀವಿ. ನಮ್ಮ ಅಂಕಲ್ ಆದ ಸಂಜಯ್ ಅವರು ದಾನ ಕೊಡ್ತವ್ರೆ, ಅಮರನಾರಾಯಣ ಸ್ವಾಮಿ ಸಮರ್ಪಣೆ ಮಾಡ್ತವ್ರೆ ಆ, ವಿ- ಅಮರ ಸ್ವಾಮಿ ವಿಗ್ರಹಗಳನ್ನ ಆ, ಕೈವಾರ ತಾತ ಮಠಕ್ಕೆ. ಇಲ್ಲಿ ವಿನಯ್ ಆಚಾರ್ಯ ಅವರ ಇಲ್ಲಿ ಊರಿಗೆ ಬಂದು ಇಲ್ಲಿ ನೋಡಿದಾಗ ಎಲ್ಲ ತುಂಬಾ ಚೆನ್ನಾಗಿತ್ತು. ಇಲ್ಲಿ ಕಲಾ ಫುಲ್ ಫುಲ್ ಕಳೆ ಇತ್ತು. ಎಲ್ಲ ವಿಗ್ರಹಗಳು ನೋಡಿ ತುಂಬಾ ಚೆನ್ನಾಗಿತ್ತು. ಇಲ್ಲಿ ವಿಗ್ರಹಗಳು ಬೇರೆ ದೇವರದ್ದು ಆಗಿರ್ಬೋದು, ಎಲ್ಲ ತುಂಬಾ ಚೆನ್ನಾಗಿತ್ತು. ನಮಗೂ ತುಂಬಾ ಖುಷಿ ಆಯ್ತು. ನಮ್ ದ Mulbagal ಹತ್ರನೇ ಇರೋ ಉಪ್ಕುಂಟೆಯಲ್ಲಿ ಚೆನ್ನಾಗಿ ಮಾಡಿದ್ದಾರೆ. ನಮ್ದು ತು- ತುಂಬಾ ಚೆನ್ನಾಗಿ ಬಂದಿದೆ. ವೆಂಕಟರಮಣ ಸ್ವಾಮಿ ತರ, ಆ, ಅಮರನಾರಾಯಣ ಸ್ವಾಮಿ ತರ ಇದ್ದಾರೆ, ತುಂಬಾ ಚೆನ್ನಾಗಿದ್ದಾರೆ. ಶ್ರೀದೇವಿ ಭೂದೇವಿ ಅಂತ ಇಬ್ರು ಅಮ್ಮನವರು ತುಂಬಾ ಚೆನ್ನಾಗಿದ್ದಾರೆ. ಆದ್ರಿಂದ ವಿ- ವಿನಯ್ ಅವರ ಎಲ್ಲರೂ ಬಂದು ನೋಡಿ ಅವ್ರನ್ನ ಪ್ರೋತ್ಸಾಹಿಸಿ ಅವ್ರ ಅಭಿವೃದ್ಧಿ ಆಗ್ಲಿ ಅಂತ ಕೋರುತ್ತೇವೆ.
ఆనందమయుడు కావలేరా, ఆనందమయుడు కావలేరా, నీవు నీలోన గురి చూచి గురుతు ఎరుగవలేరా.
ఆనందమయుడు కావలేరా. నీవు నీలోన గురి చూచి గురుతు ఎరుగవలేరా, ఆనందమయుడు కావలేరా. మట్టు తెలియని మాయా యోగమెందుకురా, మట్టు తెలియని మాయా యోగమెందుకురా. బ్రహ్మరంధ్ర ధ్యాన పరుడు గురుడనరా, బ్రహ్మరంధ్ర ధ్యాన పరుడు గురుడనరా. గ్రంథ శోధన కౌలు ఘనులు కాదనరా, గ్రంథ శోధన కౌలు గనులు కాదనరా. హరి గురుని వర కవులు ఆదికూల నవలేరా, ఆనందమయుడు కావలేరా, ఆనందమయుడు కావలేరా. ఆత్మ ఎరుగని అల్ప కవులను నమ్మకూరా, ఆత్మ ఎరుగని అల్ప కవులను నమ్మకూరా. దేహ శోధన కవులు ధన్యులు ననవాలేరా, దేహ శోధన కవులు ధన్యులు ననవాలేరా. మనసులో సంసార మమత తెగవలేరా, తన్ను తాను తెలిసితే తానే దైవమురా, ఆనందమయుడు కావలేరా, ఆనందమయుడు కావలేరా. జలము చలములో ఎట్లు ఊరుచున్నదిరా, జలము చలములో ఎట్లు ఊరుచున్నదిరా. ఆ రీతి హరి భజన నోరూరవలేరా, ఆ రీతి హరి భజన నోరూరవలేరా. గణనీతులిట్లనూచు గణుతి చేయకురా, వెళ్ళి వచ్చిన వాకు వేదామృతము కావలేరా, ఆనందమయుడు కావలేరా, ఆనందమయుడు భాగవత జనుల సంభాషించవలేరా, భాగవత జనుల సంభా.